Big Boss ಮನೆಯಿಂದ ಈ ವಾರ ಫೇಮಸ್ ಸ್ಪರ್ಧಿ ಹಠ ಮಾಡಿ ಆಚೆ ಹೋಗಲು ನಿರ್ಧಾರವನ್ನು ಮಾಡಿದ್ದಾರೆ ವೀಕ್ಷಕರೇ. ಸೊ ಯಾರು, ಯಾವ ವಿಚಾರಕ್ಕೆ ಏನಾಯಿತು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಬಹಳ ಟ್ವಿಸ್ಟ್ಗಳು ಸಿಗ್ತಾ ಇದೆ ಅಂತ ಹೇಳಿದರೆ ನೀವು ನಂಬಲು ಸಾಧ್ಯವಿಲ್ಲ. ಏಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳೇ ಈ ರೀತಿಯಾಗಿ ಮಾಡಿದರೆ ನಿಜಕ್ಕೂ ಅವರನ್ನು ಫಾಲೋ ಮಾಡುವಂಥ ವೀಕ್ಷಕರು, ನೋಡುವಂಥ ವೀಕ್ಷಕರಿಗೆ ಬೇಸರ ತರುವಂಥದ್ದು ನಿಜವಾದ ಒಂದು ವಿಚಾರ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳನ್ನು ಇಷ್ಟಪಡ್ತಾರೆ. ಅಂತಹ ಸ್ಪರ್ಧಿಗಳೇ ಈ ರೀತಿ ಕೆಲಸ ಮಾಡಿದರೆ ಅವರ ಫಾಲೋ ಮಾಡುವಂಥ ಒಂದು ವೀಕ್ಷಕರಿಗೆ ಬೇಸರ ತರುವಂಥದ್ದು ನಿಜವೇ ಸತ್ಯ ವೀಕ್ಷಕರೇ. ಅಂಥದ್ದೇ ಒಂದು ಘಟನೆ ಕಳೆದ ವಾರದಲ್ಲಿಯೂ ಕೂಡ ನಡೀತು. ಆ ವಾರದ ನಂತರವೂ ಕೂಡ ಈ ವಾರ ಅದೇ ರೀತಿ ಆಗ್ತಾ ಇದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಗೆ ಸೇಫ್ ಆಗಿರುವಂಥ ಶೋಭಾ ಶೆಟ್ಟಿ ಅವರು ಆರೋಗ್ಯ ಸಮಸ್ಯೆಯಿಂದ ನಾನು ಆಚೆ ಹೋಗ್ತೀನಿ ಅನ್ನುವ ಪದವನ್ನು ಬಳಸಿದರು. ಅದಾದ ಮೇಲೆ ಸುದೀಪ್ ಅವರು ಆಚೆ ಕಳಿಸಲು ನಿರ್ಧಾರವನ್ನು ಮಾಡಿದರೆ ನಾನು ಹೋಗೋಲ್ಲ, ಉಳ್ಕೋತೀನಿ ಅಂತ ಡ್ರಾಮಾ ಮಾಡಿದ್ದಂಥ ಶೋಭಾ ಶೆಟ್ಟಿಗೆ ವಾರ್ನಿಂಗ್ ಕೊಟ್ಟು ಆಚೆ ಕಳಿಸಿದರು. ಇದೇ ಒಂದು ವಿಚಾರ ಇವತ್ತು ಕೂಡ ನಡೆದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಗೋದೇ ಒಂದು ಟಾಸ್ಕ್ ವಿಚಾರದಲ್ಲಿ. ಅಂಥದ್ದೇ ಒಂದು ಟಾಸ್ಕ್ ವಿಚಾರ ಕೂಡ ಆಗಿತ್ತು. ಮೊದಲಿಗೆ ಸ್ನೇಹಿತರಂತಹ ಇದ್ದಂತಹ ಸ್ಪರ್ಧಿಗಳು ಇವರೇ. ಯಾರಪ್ಪ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಹಾಗೆ ಮೋಕ್ಷಿತಾ ಗೌತಮಿ ಇಬ್ಬರು ಕೂಡ ಸ್ನೇಹಿತರಂಗೆ ಇದ್ದರು. ಅದಾದ ಬಳಿಕ ಇವರ ಮುಖ ಮನಸ್ಸು ಬೇರೆ ಬೇರೆ ಆಗಿ ಇವರಿಬ್ಬರು ದೂರ ದೂರ ಆಗಿದ್ದಾರೆ. ಅದಾದ ಬಳಿಕ ಇವರು ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ನಡೀತಾ ಇತ್ತು. ಈ ಟಾಸ್ಕ್ನಲ್ಲಿ ಜೋಡಿ ಒಂದು ಸ್ಪರ್ಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು. ಎಲ್ಲರೂ ಕೂಡ ಒಬ್ಬೊಬ್ಬರ ಸ್ಪರ್ಧೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಮೋಕ್ಷಿತಾಗೆ ಗೌತಮಿ ಉಳಿದಿದ್ರು. ಆದರೆ ಮೋಕ್ಷಿತ ಅವರು ಗೌತಮಿಯನ್ನು ಸೆಲೆಕ್ಟ್ ಮಾಡದೆ ರಿಜೆಕ್ಟ್ ಮಾಡಿದರು. ನಾನು ಕ್ಯಾಪ್ಟನ್ ಆದರೂ ಆಗದೇ ಇದ್ರೂ ಪರವಾಗಿಲ್ಲ, ನಾನು ಇವರನ್ನು ಆಯ್ಕೆ ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿ ತಮ್ಮನ್ನು ತಾವೇ ಒಂದು ಶಿಕ್ಷೆಗೆ ಗುರಿಯಾದರು ಅಂತಲೇ ಹೇಳ್ಬೋದು ವೀಕ್ಷಕರೇ. ಆದರೆ ಇವತ್ತು ಟಾಸ್ಕ್ನಲ್ಲಿ ಗೆದ್ದು ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಈ ಒಂದು ವಿಚಾರವನ್ನು ಸಹಿಸಿಕೊಳ್ಳಲಾಗದೆ ಮನಸ್ಸಿನಲ್ಲಿ ನೋವನ್ನು ಉಂಟು ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಿರ್ಧಾರ ಮಾಡಿದ್ದಾರೆ. ಇದೀಗ ಹಠ ಹಿಡಿದು ಕೂತಿದ್ದಾರೆ ಮೋಕ್ಷಿತ ಅಂತ ಹೇಳಿದರೆ ತಪ್ಪಾಗಲಾರದು. ನೋಡೋಣ ವೀಕ್ಷಕರೇ, ಇವತ್ತು ಬಿಗ್ ಬಾಸ್ ಮನೆಯಿಂದ ಮೋಕ್ಷಿತ ಅವರು ಆಚೆ ಹೋಗ್ತಾರಾ ಇಲ್ವಾ ಎಂಬುದನ್ನು ಕಾದು ನೋಡಬೇಕಿದೆ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ರೆ ನಮಗೆ ಸಹಾಯ ವೀಕ್ಷಕರೇ. Thank you.